ಪ್ರಗತಿಪರ ರೈತ ಶೌಕತ್ ಅಲಿ ಲಂಬುನವರ್ ನಾಗನೂರು ಗ್ರಾಮದಲ್ಲಿ ನೂರಾರು ಕೋಳಿಗಳು ಕಳ್ಳತನ ಆಗಿವೆ. ತಾಲೂಕಿನ ನಾಗನೂರು ಗ್ರಾಮದ ಪ್ರಗತಿಪರ ರೈತ ಶೌಕತ್ ಅಲಿ ಲಂಬುನವರ್ ತೋಟದಲ್ಲಿ ನೂರಾರು ಕೋಳಿಗಳು ಸಾಕಾಣಿಕೆ ಮಾಡ್ತಿದ್ದ ರೈತ ರೈತನ ತೋಟದಲ್ಲಿದ್ದ ನೂರಕ್ಕಿಂತ ಹೆಚ್ಚು ಕೋಳಿಗಳು ಕಳ್ಳತನ ಆಗಿವೆ. ಆದ್ದರಿಂದ ಮನನೊಂದ ರೈತ ಕಾಯ್ದು ನೋಡಿ ಪೊಲೀಸ್ ದೂರು ಕೊಡೋಣ ಅಂತ ತಮ್ಮ ಅಳಿಲನ್ನ ಮಾಧ್ಯಮದ ಮುಂದೆ ತೋಡಿಕೊಂಡ್ರು. ಅನುಮಾನಾಸ್ಪದ ಕಳ್ಳರು ತಮ್ಮ ನಾಗನೂರು ಗ್ರಾಮದವರು ಎಂದು ತಮ್ಮ ದೂರನ್ನು ಕಾಯ್ದು ನೋಡುತ್ತಾ ಅಂತ ತಾಳ್ಮೆಯಿಂದ ನೊಂದ ರೈತ ನಮ್ಮ ಮಾಧ್ಯಮದವರ ಜೊತೆ ತಮ್ಮ ದುಃಖವನ್ನ ತೋಡಿಕೊಂಡ್ರು. ಇಂತಹ ಪ್ರಗತಿಪರ ರೈತರ ತೋಟಕ್ಕೆ ಸ್ಥಳೀಯ ಶಾಸಕರು ಎನ್ಎಚ್ ಕೋನರೆಡ್ಡಿ ಭೇಟಿ ನೀಡಿರುವ ಹಾಗೂ ಜಿಲ್ಲೆಯ ಕೃಷಿ ಅಧಿಕಾರಿಗಳು ಭೇಟಿ ನೀಡಿರುವ ತೋಟದಲ್ಲಿ ಕಳ್ಳತನ ಆಗಿದೆ. ಕಳ್ಳರ ವಾಯ್ಸ್ ರೆಕಾರ್ಡ್ ನಮ್ಮ ರಿಪೋರ್ಟರ್ ಜಾಲದಲ್ಲಿ ಕಂಡು ಹಿಡಿದಿದ್ದಾರೆ. ಇಲ್ಲಿದೆ ನೋಡಿ ಇಬ್ಬರು ಕಳ್ಳರ ಕೋಕಿಲೆ ಕಂಠ. ಮುಂದಿನ ದಿನಮಾನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸೋಣ ಎಂದು ತಾಳ್ಮೆಯಿಂದ ನೊಂದ ರೈತ ಕಾಯುತ್ತಿದ್ದಾನೆ ಅಂತ ಹೇಳಿದರು. Rajesh Sirkol, N K S T V four, Navalgund.
ಈಗ ನೋಡಿಲ್ಲ, ಯಾರ್ದಾರ ಗಾಂಜಾ ಸಿಪ್ಪಿ ಗಿಪ್ಪಿ ಮಷಿನ್ ಹಾಕಿಸ್ತಾರಲ್ಲಿ.
ಹ್ಞೂ ರೀ.
ಇದ್ರ ಹೇಳ್ಬಿಡು.
ಫೋನ್ ಹಚ್ಚಿ ಹೇಳಿ ತೊಗೊಂಬರ್ತೇನೆ ನಾನು ಅಂತೇಳಿ ಇಷ್ಟು ಹೇಳೇನಿ ಅವ್ನಿಗೆ ಹೇಳಿ ಕಳ್ಸೀನಿ.
ಹ್ಞೂ ಹ್ಞೂ
ಹಂಗಂದ್ರೆ ಇದ್ರಾಗ ನೀ ಏನು ಇದು ಇಲ್ಲ ಅಂದ. ನನಗೇನಾರ ಇದ್ರೆ ನೀ ಬೇಕಾದ್ ಮಾಡಿದ್ದಕ್ಕೆ ನಾ ಕರ್ದ್ರೆ ನೀ ಬರ್ತೀನ ಅಂದ.
ಹ್ಞೂ ಹ್ಞೂ
ಹ್ಞೂ ಅಂದೆ ನಾನು. ನಾ ಕಂಪ್ಲೇಂಟ್ ಕೊಡ್ಬೇಕಂತ ಮಾಡೀನಿ ಅಂದ.
ಹ್ಞೂ
ಹ್ಞೂ ಕೊಡಿರಿ, ನನ್ನ ಮ್ಯಾಗ ಕೊಡಿರಿ, ನನ್ನ ಮ್ಯಾಗ ಕೊಡಿರಿ, ಹೆಸರು ಬಂದ್ರೆ ನಾವು ಒಪ್ಕೊಂತೀವಿ.
ಹ್ಞೂ ಹಂಗಲ್ಲ ರಜಕ.
ಅಲ್ಲಲ್ಲ ಅಲ್ಲ, ನನ್ನ ಹೆಸ್ರು ಮಾತ್ರ ಹೇಳಕ್ಕೆ ಹೋಗ್ಬೇಡ್ರಿ.
ಹ್ಞೂ
ನಾ ಹೇಳೋದು
ಈಗ ಮತ್ತೆ ಏನ್ ಮಾಡ್ಲಿ ಹೇಳ, ಈಗ ನನ್ನ ಅಂತನವ.
ನಾವು ಬೇಕಾದ್ದು ಹೇಳಿ ನನ್ನ ಹೆಸರು ಬರ್ಬಾರ್ದು. ನಾನು ದಯವಿಟ್ಟು ನಾ ಏನಾರ ಮಾಡ್ಕೊತೀನಿ, ನಾ ಮುನ್ನ ಏನಾರ ದಕ್ಕಿಸ್ಕೊಂತೀನಿ ಅದನ್ನು.
ಹಂಗಲ್ಲ ರಜಕ, ಹೇಳಿದ್ರ ಅರ್ಥ ಮಾಡು. ಹಂಗಲ್ಲ ರಜಕ, ಈಗ ನನ್ನ ಮ್ಯಾಗ ಇದು ಮಾಡಿದ್ನಂದ್ರವ
ನನ್ನ ಹೆಸರು ಬರ್ಬಾರ್ದು ಅಷ್ಟೇ. ಮಾಡೋದಿಲ್ಲ, ನಾ ಗ್ಯಾರಂಟಿ ಕೊಡ್ತೇನೆ. ಅವ ಮಾಡೋದಿಲ್ಲ
ಮಾಡಿದ್ನಂದ್ರ ಅಕಸ್ಮಾತ್ ಈಗ ಒಂದು ಕೇಸಿಗೆ ನಾನು ಮುದ್ದೆ ಆಗೇನೆ ಈಗ.
ಮಾಡೋದಿಲ್ಲ ಅವ ಇಲ್ಲೇ ಹೇಳ್ಕೊಂಡ ಹೋಗ್ಯಾನೀಗ.
ಹ್ಞೂ ಹ್ಞೂ
ಅವ ಮಾಡೋದಿಲ್ಲ. ನಾ ಎಲ್ಲ ಇಲ್ಲಿ ನಮ್ಮ ಬಾಬಾರ್ ಕೇಳಿ ನಾ ಎಲ್ಲ ಇದು ಮಾಡಿಸ್ತೀನಿ. ಆದ್ರೆ
ನಿಮ್ಮ ಬಾಬಾರ ಜೊತೆ ಮಾತಾಡೋಣ, ನಾನು ಕೂಡ ಒಟ್ಟು ಮಾತಾಡೋಣ.
ನಾನು ಮಾತಾಡ್ತೇನೆ, ನೀನು ಕೂಡ ಮಾತಾಡೋಕಿನ್ನ ನಾ ಅಲ್ಲಿ ಮಾತಾಡಿಸ್ತೀನಿ ಏನ.
ಹ್ಞೂ ಹ್ಞೂ
ಆದ್ರೆ ನನ್ನ ಹೆಸರು ಮಾತ್ರ ನೀ ಹೇಳಕ್ಕೆ ಹೇಳೋ ಮತ್ತೆ
ಹಂಗಲ್ವಾ ಈಗ ಮತ್ತೀಗ ಕೊಡುನಂದ್ರ ಅವ್ರು ಇವತ್ತು ಸಂಜೆನಾಗ.
ಕೂಡು ನನ್ಲಿ ಅವ್ರ.
ಹ್ಞೂ
ನನ್ನ ಹೆಸರು ಮಾತ್ರ ಒಂದಿಟ್ಟು ಹೇಳಕ್ಕೆ ಹೋಗ್ಬೇಡ್ರಿ, ಒಂದು ಐದು ನಿಮಿಷ ತಡ್ಕೊಂಡಿರ್ರಿ.
ಹಂಗಲ್ಲ ರಜಕ, ನೀ ನಾ ಹೇಳೋದು ಅರ್ಥ ಆಗೋಲ್ಲ ನಿನಗೆ.
ಹಾಂ
ಈಗ ನನಗೂ ಕುತ್ತಿಗೆ ಬರುತ್ತೆ, ಎಲ್ಲಿದ್ದು ಬಂದಪ್ಪ ಇವು?
ಹ್ಞೂ
ಹ್ಞೂ ಎಲ್ಲಿದ್ದು ತಗೊಂಬಂದಿ? ನಡಿ ಹೋಗೋಣ.
ನಾವು ನಾವು ಮೊನ್ನೆ ಪಾರ್ಟಿ ಮಾಡ್ಬೇಕಂತ ನರ್ಗುಂದ ಫಾರ್ಮ್ನಾಗ ತೊಗೊಂಬಂದೀವಿ ಏನ.
ಹ್ಞೂ ತೊಗೊಂಬಂದಿಯಲ್ಲ, ನಡಿ ಹೋಗಿದ್ದಿನ ಅಲ್ಲಿಗೆ
ಹ್ಞೂ ಹ್ಞೂ
ಅಂತ ಅಂದ್ರೆ ಏನ್ ಮಾಡ್ಲಿ ನಾನು, ಸಿಕ್ಕೊಂಡು ಸಾಯ್ತೇನೆ ರಜಕ. ಅವ ಪಾಯಿಂಟ್ ಟು ಪಾಯಿಂಟ್ ಕೇಳ್ತಾನ.
ಹ್ಞೂ
ಅದಕ್ಕೆ ನಾ ಎಂತಾನೆ ಹೇಳ ಈಗ ನಾ ಹೇಳೋದ್ರ ಅರ್ಥ ಆಗ್ತಾನೆ.
ಹ್ಞೂ ಹ್ಞೂ
ಹೋಲ್ರಿ ನಾನು ಒಟ್ಟು ಚಿಕನ್ ಮಾಡ್ಕೊಂತೇನಂದ.
ಹ್ಞೂ
ಹೋಲಿ ಆಡಂತೇಳಿ ನಮ್ಮ ಚಿಚ್ಚಾಗ ಹೇಳ್ತೇನೆ ತಗೋಣ ಅಂತ ಕೊಟ್ಟೇನಿ.
ಹ್ಞೂ
ಅವನೇನು ಚೂರಿ ಹಾಕಿಲ್ಲವ, ಅಲ್ಲೇ ಇಟ್ಟಾನ.
ಹ್ಞೂ
ಅಲ್ಲೇ ಅದಾವು, ಎಲ್ಲಿ ಹೋಗಿಲ್ಲ.
ಇರ್ವಲ್ಲಕ್ಕ.
ನಾ ಹೇಳ್ದಾರ ಅರ್ಥ ಮಾಡ್ಕೋ.
ಹ್ಞೂ ಹೇಳಿ ಹೇಳು.
ಅಲ್ಲೇ ಅದಾವು.
ಹ್ಞೂ.
ಕೊಟ್ಟಿದ್ನಿ ರೀ.
ಹ್ಞೂ.
ನಾನು ನಿಮ್ಗೆ ಹೇಳಾಕ ಮರ್ತಿದ್ನಿ.
ಹ್ಞೂ.
ಈಗ ಬೇಕಂದ್ರ ಅವ್ನ ಹೊಳ್ಳಿ ತಂದು ಕೊಡ್ತೇವೆ ತಗೋರಿ ಅಂತ ಹೇಳ್ಬಿಡುದು ಅಷ್ಟೇ.
ಹ್ಞೂ ಹ್ಞೂ ಹಂಗೆ ಹೇಳಂಗಿಲ್ಲ.
ಹ್ಞೂ.
ಈಗ ನಾವು ಇಲ್ಲಿ ಹೇಳಿ ಕಳ್ಸೀನಿ ಎಲ್ಲ.
ಈಗ ನನಗೆ ಕುತ್ತಿಗೆ ಬರ್ತೋ ರಜಕ್ಕ, ಅರ್ಥ ಆಗುತ್ತಾನ ಇಲ್ಲ ಹೇಳೋದು?
ಬರುದಿಲ್ಲ ಅಂದ್ರೆ ನಾ ಹೇಳ್ದಷ್ಟು ಕೇಳ್ಕೊ.
ಬರುತ್ತೋ. ನಮ್ಮ ಮಿಸ್ತ್ರಿ ನೋಡಿಲ್ಲ, ನನ್ನ ಗ್ಯಾರೇಜ್ ಬಿಟ್ಟು ಹೊರಗೆ ಹಾಕ್ಯಾನ ಈಗ.
ನಿನಗೆ ಬರುದಿಲ್ಲ, ನಾ ಹೇಳೋ ಮಟ್ಟ ಕೇಳ. ನಾ ಹೇಳ್ದಷ್ಟು ಮೇಂಟೈನ್ ಮಾಡ, ನಾ ಹೇಳ್ದಷ್ಟು ಮೇಂಟೈನ್ ಮಾಡ.
ಬರುತ್ತೋ.
ಏನ ಪಟ್ಟಾದ ನಿಂಗೆ ಪರಿಚಯ ಅದಾನಿಲ್ಲ?
ಹ್ಞೂ. ಪರಿಚಯ ಅದನ್ ಬಿಡು.
ಅವ್ನ ಕಡೆ ಕಾಯಂ ಅಡ್ಗೆ ಮಾಡಿಸ್ತಿಲ್ಲ ನೀನು?
ಹ್ಞೂ.
ಹ್ಞೂ ನಾ ಎರಡು ಕೋ ಸಣ್ಣ ಅದಾವ ಅಂತೇಳಿ ಸಣ್ಣ ಅದಾವ ಅಂತೇಳಿ ಕೋಳಿನೂ ತೊಗೊಂಡು ಹೋಗ್ತೇನಂದ್ರೆ ಅವ್ನ ಕೋಳಿನ ಕೊಟ್ಟು ಕಳ್ಸೀನಿ ಅಂತ ಕೇಳಕ್ಕೆ ಅವ್ನ ಕೈಲಿ ಹೇಳಿಸ್ತೀನಿ.
ಅವ ಹೇಳುದಿಲ್ವ ಮಾರಾಯ ಅವನು.
ಹೇಳ್ತಾನ ಅವ್ನಿಗೆ ಹೋಗಿ ಒಟ್ಟು ಭೇಟಿಯಾಗಿ ಬಾ. ನನ್ನ ಹೆಸ್ರು ಮಾತ್ರ ಹೇಳಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ನಿಮ್ಮ ಕಾಲು ಬೀಳ್ತೇನೆ. ನಾ ಏನು ಮುಂದೆ ಬಂದಿದ್ದು ನಾ ಏನಾಗಲ್ಲ.
ನಾ ಹೇಳ್ದ ಕೇಳ ರಜಾಕ.
ನಾ ಹೇಳೋ ಮಟ್ಟ ಕೇಳು.
ಸುಳ್ಳ ಈಗ ಏನಕ್ಕೆ ಗೊತ್ತನ?
ಏನಾಗಿದ್ರೆ ದೊಡ್ಡರಾದಂತ ಆಗುದಿಲ್ಲ ಆಗುದಿಲ್ಲ.
ಈಗ ಅವಂಗ ಯಾರು ಹೇಳಿರ್ಬೇಕದನ?
ಯಾರು ನೀ ಮತ್ತೆ ಸಾಧ್ಯ ಹೋಗುತ್ತೆ ಯಾವನಾರು ಹೇಳಿರ್ಬೇಕು.
ಹ್ಞೂ.
ಹ್ಞೂ ನಿನ್ನ ಸತಿ ಬಂದಾರ ಹೇಳಿರ್ಬೇಕು.
ಹಾಂ ಹಾಂ.
ಈಗ ಬಂದಿದ್ದು ನಾವ ನಾ ಹಿಂಗೆ ಮಾಡ್ಬೇಕಂತ ಮಾಡಿದ್ನಿ ಅನ್ನ.
ಹ್ಞೂ. ಹ್ಞೂ.
ಹಂಗೆ ಮಾಡಕ್ಕೆ ಏನಕ್ಕೆ ಏನೈತಿ ನೋಡ್ರಿ, ನಾವು ಹೊತ್ಕೊಂಡ್ ಬರ್ಬೇಕಾದ್ರೆ ಬೇಕಾದ ಹೊತ್ಕೊಂಡ್ ಬರ್ತಿದ್ವಿ.
ಹ್ಞೂ.
ನಾವಂತ್ರಿ ಅಂತ ಹೊಸ ಬರಕ್ಕೆ ಹೋಗಿಲ್ಲ.
ಹ್ಞೂ.
ಒಂದು ಫೋನ್ ಹಚ್ಚಿದ್ರು ನಿಮ್ಗೆ ವಿಡಿಯೋ ಕಾಲ್ ಮಾಡ್ತಿದ್ವಿ, ಎರಡು ಫೋನ್ ಹಚ್ಚಿದ್ರು ನಿಮ್ಗೆ ವಿಡಿಯೋ ಕಾಲ್ ಮಾಡ್ತಿದ್ವಿ.
ಹ್ಞೂ. ಹ್ಞೂ.
ನನಗೆ ಬೇಕಂದ್ರೆ ಎರಡು ನೂರು ರೂಪಾಯಿ ಕೇಳಿ ಇಸ್ಕೊಂತಿದ್ನಿ.
ಗಿದ್ದೆ ಆಡ್ತಾನ್ರಿ ಅವ ಅವ ಅಷ್ಟು
ಹ್ಞೂ.
ಈಗ ಹೇಳಿ ಕಳ್ಸೇನ ಅವಂಗ.
ಸರಳ ಇಲ್ರಿ ಅಣ್ಣಾರ.
ಹ್ಞೂ.
ಈಗ ಭಾಳ ಇಂಪ್ರೂವ್ಮೆಂಟ್ ಆಗ್ಯಾನವ.
ಹೇಳ್ಯಾನ ಅವ್ನು ಹೋಗಿ ನೀ ಅಲ್ಲಿ ಭೇಟಿ ಹಾಕು.
ಅದಕ್ಕೆ ಕೆಳಗೆ
ಹಂಗಲ್ವ, ನಾ ಕೆಟ್ಟ ಹಾಕಿನೋ ರಜಕ,
ಸರಿ ಮಾಡ್ಕೊಡ್ತಾನೆ.
ಅವ್ರ ಕ್ಲಾಸ್ ಟೀಚರ್ಸ್ ಹೇಳ್ಬೇಕು.
ಹೇಳುದಾರ ಅರ್ಥ ಆಗತ್ತನಿಲ್ಲ.
ನಾ ಹೇಳೋ ಮಟ್ಟ ಕೇಳ್ರು.
ಹಂಗಲ್ಲ, ಈಗ ನೋಡಿ ನಾವು ಮನೆ ಹೋಗ್ಕ ನಮ್ಮ ಅಣ್ಣಾರ್ ನೋಡಿಲ್ಲ, ಗ್ಯಾರೇಜ್ ಬಂದು ಕಾಲಿಡ ಅಂತ ಯಾರ ಅವ್ರಿಗೆ.
ಅದಕ್ಕೆ ಜಿಗಿದಾಡ್ತಾನ್ರಿ ಈ ಸೀಟ್. ನಾನು ಕೊಂಗ್ವಾಡ್ದಾರ್ನ ಮುಂದೆ ಹಾಕೊಂಡಿರ್ತೇನಿಲ್ರಿ, ನೀವು ಬೇದ್ರ ಬಲ್ ಸೀಟ್ನಾಗ ಕುಂದ್ರಸುದಿಲ್ಲ.
ನಾ ಹೇಳೋದ್ರ ಅರ್ಥ ಆಗತ್ತನ ಇಲ್ಲಪ್ಪ ನಿಂಗೆ?
ಅವ್ರು ನನ್ನ ಎದುರಿಗೆ ಇರ್ಬೇಕು ಮಕ್ಕಳು, ಯಾಕಂದ್ರೆ
ನಾ ಇನ್ನೂ ಹೆಂಗೆ ಹೇಳ್ಕೊಲಿ?
ರಜಕ, ನೀ ಕೊಟ್ಟಿದ್ವು ಅಲ್ಲಿ ಅದಾವಪ್ಪ,
ಕಡದಾರ ಅವ್ರು ಇದಾಗಂತಾರಂತ ನಾವು
ಹ್ಞೂ.
ತೊಗೊಂಡು ಹೋಗ್ಬಿಡ ಅವ್ನು ಹೋಲಿ ಅತ್ತ ಅವ್ನು ಅವ್ನು ತೂರ್ಲ.
ಅದಕ್ಕೆ ಅಲ್ಲೇ ಟೈರ್ ಇಟ್ಟಿರ್ತೇನಲ್ರಿ,
ಬೇಡ ಬೇಡ ನನಗೆ ಅವ್ರ ಸವಾಸ.
ಅಲ್ಲೋ, ನೀವು ಸುಮ್ಮನೆ ಆಗ ಇದು ಮಾಡ್ಕೊಂಡು ತಿನ್ಬಿಟ್ಟು ಅವ್ನು ಇಟ್ಕೊಂಡು ಇಷ್ಟೆಲ್ಲ ಇದು ಮಾಡೋದು
ಕುಂದ್ರಸ್ತೇವಿಲ್ರಿ ನಾವು ಸೀಟ್ನಾಗ. ಆ ಖಾಲಿ ಆದ್ಮೇಲೆ ಕುಂದ್ರಸ್ತೇವೆ ಸರ, ಮುಂದೆ
ಯಪ್ಪ ಹೋಲ್ ಬಿಡು ಮಾರ್ರೆ,
ಏನೈತೋ?
ಕುಂದ್ರಸ್ತೇವೆ, ಎಲ್ಲ ಉಸುರು ಕೊಂಗ
ತೊಗೊಂಡು ಹೋಲಿ ಅವ ತಗ. ಇದೊಂದು ಸಲ ತಪ್ಪಾಗೈತೆ ಅಂತೇಳಿ ಇದು ಮಾಡು.
ಹೊಡಿದು ತಪ್ಪಾಗತ್ರಿ. ನಾವು ಹಂಗ ಗದರ್ಸ್ತೇವೆ ರೀ, ಹೊಡಿದಿಲ್ಲ.
ನನ್ನ ಹೆಸ್ರು ಹೇಳ್ಬೇಡ್ರು.
ಈಗ
ನಾ ಹೇಳೋ ಮಟ್ಟ ಕೇಳ್ರಿ.
ಕಲ್ಲಾಗತ್ತಲ್ರಿ, ಹೊಡೆದ್ರ ಮೈ ಕಲ್ಲಾಗತ್ರಿ ಅವ್ರು.
ಏನ್ ಮಾಡಕ್ ಬರಲ್ಲ ರಜಕ, ಈಗ ನಾ ಸಿಕ್ಕೊಂತಾನೆ, ನನ್ನ ಮ್ಯಾಗ ಕಂಪ್ಲೇಂಟ್ ಕೊಟ್ಟನ ಏನ್ ಮಾಡ್ಲ?
ಇಲ್ಲ ಇಲ್ರಿ, ನೀವೇನು ಮಾಡಕ್ ಹೋಗ್ಬೇಡ್ರಿ.
ಕೊಡುದಿಲ್ಲ, ನಾ ಹೇಳೋ ಮಟ್ಟ ಕೇಳ್ರಿ.